ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ Preetikannadavlog ಕಡೆಯಿಂದ ಇವತ್ತೊಂದು ನಿಮ್ಗೆ ವಿಶೇಷವಾದ ಲಡ್ಡು ತಯಾರು ಮಾಡಿ ತೋರಿಸ್ತಾ ಇದ್ದೇನೆ ರೀ. ನಾನಂತೂ ಈಗ ತುಂಬ ವೈರಲ್ ಆಗಿರೋ ಲಡ್ಡುನ ಎರಡು ತಿಂಗಳಿಂದ ಮನೇಲಿ ಮಾಡಿ ತಿಂತಾ ಇದ್ದೇನೆ ರೀ. ಆದರೆ ತುಂಬ ಅಂದರೆ ತುಂಬ ರುಚಿ ಐತ್ರಿ. ಅದನ್ನು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ರೀ. ಈ ವಿಡಿಯೋನ subscribe ಮಾಡ್ಕೋರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಹಂಗೆ ಲೈಕ್ ಮಾಡೋದು ಮರಿಬೇಡ್ರಿ. ಹಾಂ ನೋಡ್ರಲ್ಲ, ಇದಕ್ಕೆ ಒಣ ಕೊಬ್ಬರಿ ತೊಗೋಬೇಕ್ರಿ. ಕೊಬ್ಬರಿ ತೊಗೊಂಡು ಸಣ್ಣಗೆ ಹೆಚ್ಚಿ ಮಿಕ್ಸರ್ನಾಗ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕ್ರಿ. ಅದು ಇಷ್ಟು ಚಂದ ಪೌಡ್ರ್ ಆಗ್ತೈತ್ರಿ. ಅದು ಪೌಡ್ರ್ ಜೊತೆಗೆ ನೀವು ಬಿಳಿ ಎಳ್ಳು ತೊಗೋಬೇಕ್ರಿ. ಬಿಳಿ ಎಳ್ಳು ಅದು ತುಂಬ ಆರೋಗ್ಯಕ್ಕೆ ಚಲೋ ರೀ. ಹಂಗೆ ನಾಲ್ಕು ಎಸಳ ಏಲಕ್ಕಿ ತೊಗೋರಿ. ಏಲಕ್ಕಿ ಘಮ ಘಮ ಅಂತೈತ್ರಿ. ಅದ್ರ ಜೊತೆಗೆ ವಾಲ್ನಟ್ ಅಂತ ಬರ್ತೈತ್ರಿ, ಆ ನಟ್ಸೊಳಗೆ ಎಣ್ಣೆ ಅಂಶ ಇರ್ತೈತ್ರಿ. ಮತ್ತು ಸ್ವಲ್ಪ ಗಸಗಸೆ ತೊಗೋರಿ. ಗಸಗಸೆ ತುಂಬಾ ಚಲೋ ರೀ, ಮಕ್ಕಳಿಗೆ ನಿದ್ದೆ ಗಿದ್ದೆ ಮಾಡಕ್ಕೆ ಚಂದ ಇರ್ತೈತಿ. ಹಂಗೆ ಬಂದು ಉತ್ತತ್ತಿ ಇರ್ತೈತೆ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋರಿ. ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಮಿಕ್ಸರ್ಗೆ ಹಾಕೋಬೇಕ್ರಿ. ಅದನ್ನು ಹೇಳ್ತೇನೆ ನೋಡ್ರಿ. ಹಂಗೆ ಬರ್ರಿ. ಹಂಗೆ ಬಂದ್ಬಿಟ್ಟು ಇದ್ರ ಕಲ್ಲಂಗಡಿ ಬೀಜ ರೀ. ಕಲ್ಲಂಗಡಿ ಬೀಜ ಮತ್ತು ಕುಂಬಳಕಾಯಿ ಬೀಜ ರೀ, ಅರ್ಧ ಅರ್ಧ ಕಪ್ ತೊಗೋಬೇಕ್ರಿ. ಮತ್ತು ರೀ ಒಣ ದ್ರಾಕ್ಷಿ ರೀ ಮತ್ತು ಕರೆ ದ್ರಾಕ್ಷಿ ರೀ, ಅದು ಅರ್ಧ ಅರ್ಧ ಕಪ್ ತೊಗೋರಿ. ಮತ್ತು ಇದೇನೈತ್ರಿ ಸೂರ್ಯಕಾಂತಿ ಬೀಜ ರೀ, ಇದು ಕೂಡ ಸಣ್ಣ ಕಪ್ಪದಾಗ ಒಂದು ಕಪ್ ತೊಗೋರಿ. ಮತ್ತು ಪಿಸ್ತಾ ರೀ, ಅದು ಸಿಪ್ಪಿ ತೆಗೆದುಬಿಟ್ಟು ಅದರಲ್ಲಿ ಅರ್ಧ ಕಪ್ ಪಿಸ್ತಾ ತೊಗೋರಿ. ಹಂಗೆ ಬಂದುಬಿಟ್ಟು ಪುಟಾಣಿ ಹಿಟ್ಟು ರೀ, ಅಂದ್ರೆ ಜೋಡು ಪುಟಾಣಿ ಇರ್ತೈತೆ ನೋಡ್ರಿ, ಆ ಪೌ ಆ ಪುಟಾಣಿನ ಪೌಡ್ರ್ ಮಾಡಿ ಇಟ್ಕೋಬೇಕ್ರಿ. ಅದು ಕೂಡ ಒಂದು ಕಪ್ ತೊಗೋರಿ. ಮತ್ತು ರೀ ಒಂದು ಕಪ್ ಬಾದಾಮಿ ತೊಗೋರಿ. ಬಾದಾಮಿ ತುಂಬಾ ಒಳ್ಳೇದು ರೀ. ಹಂಗೆ ಬಂದುಬಿಟ್ಟು ಒಂದು ಕಪ್ ಗೋಡಂಬಿ ಅಂದ್ರೆ ಗೇರು ಬೀಜ ತೊಗೋರಿ. ತೊಗೊಂಡ್ಬಿಟ್ಟು ಅದಕ್ಕೆ ಬೆಲ್ಲ ಬೇಕಲ್ರಿ. ಬೆಲ್ಲ ಅಂದ್ರೆ ನಾನು ಬೆಲ್ಲದ ಪೌಡ್ರ್ ತೊಗೊಂಡಿದ್ದೇನೆ ರೀ. ಅಂದ್ರೆ ಅದ್ರೊಳಗೆ ಯಾವುದೇ ರೀತಿ ಹಳ್ಳು ಗಿಳ್ಳು ಏನು ಇರೋಂಗಿಲ್ಲ, ಸೋಸೋದೆಲ್ಲ ಏನು ಬೇಡ್ರಿ, ಮಕ್ಕಳಿಗೆ ಒಳ್ಳೇದ್ರಿ. ಹಂಗೆ ಕಟ್ ಮಾಡಿದ್ದ ಉತ್ತತ್ತಿ ಇರ್ತೈತಲ್ರಿ, ಅದು ಮಿಕ್ಸರ್ ಜಾರ್ನಾಗ ಹಾಕಿ ಒಂದು ಎರಡು ರೌಂಡ್ ಸಣ್ಣಗೆ ಪೌಡ್ರ್ ಮಾಡಿ ಇಟ್ಕೋರಿ. ಅಂದ್ರೆ ದೊಡ್ಡದು ಇರ್ತೈತೆ ರೀ, ಚಿಕ್ಕದು ಇರ್ತೈತಿ, ರುಚಿ ಇರ್ತೈತೆ ರೀ. ಹಂಗೆ ಎರಡು ಮಿಕ್ಸರ್ ಹೊಡೀರಿ. ಅದಾದಮೇಲೆ ಈ ಥರ ಪೌಡ್ರ್ ಆಗ್ತೈತೆ ರೀ. ಪೌಡ್ರ್ ಆದಮೇಲೆ ಅದನ್ನು ಒಂದು ತಾಟ್ನಾಗ ಅಥವಾ ಪರಾತ್ನಾಗ ಹಾಕೋರಿ. ಸ್ವಲ್ಪ ದೊಡ್ಡ ಪರಾತನ ತೊಗೋರಿ. ಅಂದ್ರೆ ನಾವೆಲ್ಲ ಅದು ಪದಾರ್ಥನ ಒಂದ್ರಾಗನ ಹಾಕ್ತೇವಂದ್ರೆ ಸ್ವಲ್ಪ ದೊಡ್ಡ ಪದಾರ್ಥ ತೊಗೋರಿ. ಹಂಗೆ ಬಂದ್ಬಿಟ್ಟು ಗಸಗಸೆ ತೊಗೊಂಡಿರ್ತೇವಲ್ರಿ, ಅದನ್ನು ಒಂದು ಎರಡು ಚಮಚ ಆ ಗಸಗಸಿನ ಆ ತಾ ಪರಾತ್ನ ಹಾಕ್ರಿ. ಹಂಗೆ ಪುಟಾಣಿ ಪೌಡ್ರ್ ಇರ್ತೈತಲ್ರಿ, ಪುಟಾಣಿ ಪೌಡ್ರನ್ನು ಪರಾತ್ನ ಹಾಕ್ರಿ. ಹಂಗೆ ಮತ್ತು ನಾವು ಒಣ ಕೊಬ್ಬರಿ ಮತ್ತು ಬಿಳಿ ಎಳ್ಳು ಹಂಗೆ ಸ್ವಲ್ಪ ಏಲಕ್ಕಿನ ಬದಿಗಿಟ್ಕೋರಿ. ಅದನ್ನು ಮಿಕ್ಸರ್ ಜಾರಿಗೆ ಹಾಕಕ್ಕೆ ಬೇಕ್ರಿ. ಈ ಒಣ ಕೊಬ್ಬರಿ ಪುಡಿ ಐತಿ ಮತ್ತು ಬಿಳಿ ಎಳ್ಳು ಐತ್ರಿ, ಅದನ್ನು ಕೂಡ ಪರಾತಕ್ಕೆ ಹಾಕೋಣನ್ರಿ. ಅದು ಕೂಡ ಹಾಕೊಂಡ್ಮೇಲೆ ನಾವು ಮಿಕ್ಸರ್ ಜಾರ್ ಕಡೆ ಬರೋಣ್ರಿ. ಮಿಕ್ಸರ್ ಜಾರ್ನಾಗ ಏಲಕ್ಕಿ ಹಾಕೋಣ್ರಿ. ಏಲಕ್ಕಿ ಹಾಕಿದ್ಮೇಲೆ ಹಂಗೆ ವಾಲ್ನಟ್ ಇರ್ತೈತಲ್ರಿ, ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕೋನ್ರಿ. ಹಂಗೆ ಬಂದುಬಿಟ್ಟು ಕುಂಬಳಕಾಯಿ ಬೀಜ ರೀ ಮತ್ತು ಕಲ್ಲಂಗಡಿ ಬೀಜ ಅರ್ಧ ಅರ್ಧ ಕಪ್ ತೊಗೊಂಡಿರ್ತಾನ, ಅದನ್ನು ಕೂಡ ಮಿಕ್ಸರ್ಗೆ ಹಾಕೋನ್ರಿ. ಹಂಗೆ ಬಂದು ಇದು ಸೂರ್ಯಕಾಂತಿ ಬೀಜ ಇರ್ತೈತೆ ನೋಡ್ರಿ, ಅದನ್ನು ಹಾಕೋನ್ರಿ. ಅದು ಮತ್ತು ಪಿಸ್ತಾ ಇವನ್ನೆಲ್ಲ ಹಾಕಿ ಒಂದು ಎರಡು ಮೂರು ಸುತ್ತ ಮಿಕ್ಸರ್ ಮಾಡಿರಿ, ಅಂದ್ರೆ ಸ್ವಲ್ಪ ಅಷ್ಟೆ. ಅದು ಆದಮೇಲೆ ಹಿಂಗೆ ಕಾಣಿಸ್ತೈತೆ ರೀ. ಇದನ್ನು ಕೂಡ ನಾವು ತೊಗೊಂಡ ಪರಾತ್ನಾಗ ಹಾಕೋನ್ರಿ. ಪರಾತಿಗೆ ಹಾಕೊಂಡಾದ್ಮೇಲೆ ನಮಗೆ ಭಾಳ ಆಗ್ತೈತೆ ರೀ ಅದು ನೋಡಾಕ ಹಂಗೆ ಕಾಣಿಸ್ತೈತೆ ರೀ, ಭಾಳ ಉಂಡೆ ಆಗ್ತಾವೆ ರೀ. ಅದೆಲ್ಲ ಹಾಕಿದ್ಮೇಲೆ ಮತ್ತು ಮಿಕ್ಸರ್ ಜಾರ್ನಾಗ ಮತ್ತು ಬಾದಾಮಿ ಇರ್ತೈತಿ, ಗೋಡಂಬಿ ಇರ್ತೈತೆ ರೀ, ಅವನ್ನೆಲ್ಲ ತೆಗೆದು ನಾವು ಮತ್ತೆ ಮಿಕ್ಸರ್ ಮಾಡ್ಬೇಕಾಗ್ತೈತೆ ರೀ. ಅದನ್ನು ಎಷ್ಟು ಭಾಳ ಮಾಡಬಾರ್ದು ರೀ ಮಿಕ್ಸರ್, ಅದು ಒಂದು ನಾಲ್ಕು ಸುತ್ತು ಮಾಡಿರಿ, ಈ ಟೈಪ್ ಮಿಕ್ಸರ್ ಆಗ್ತೈತೆ ನೋಡಿರಿ. ಮಿಕ್ಸರ್ ಆಗಿದ್ದನ್ನು ತೊಗೊಂಡು ನಾವು ಪರಾತಕ್ಕೆ ಹಾಕೋನ್ರಿ. ಪರಾತಕ್ಕೆ ಹಾಕ್ಕೊಂಡು ಮತ್ತು ನಾವೇನು ನಾವು ದ್ರಾಕ್ಷಿ ತೆಗೆದಿಟ್ಟಿರ್ತೇವಲ್ರಿ, ಆ ದ್ರಾಕ್ಷಿ ಹಾಕಿ ಚೆನ್ನಾಗಿ ಕಲಸ್ಕೊನ್ರಿ. ಹಂಗೆ ಗ್ಯಾಸ್ ಒಲೆ ಕಡೆ ಬರೋನ್ರಿ. ಸಣ್ಣ ಬೆಂಕಿ ಒಳಗೆ ನಾವು ಒಂದು ಬಾಣಲಿ ಇಟ್ಟೇನ್ರಿ, ಅದು ಸ್ಟೀಲ್ ಬಾಣಲಿ ಇಟ್ಟೇನ್ರಿ. ಅದು ಚಂದ ಮಾಡಿ ಬಿಸಿ ಆದಮೇಲೆ ಒಂದು ಕಪ್ ಜಿಗರಿ ಬೆಲ್ಲ ಹಾಕತ್ತೇನ್ರಿ, ಅಂದ್ರೆ ಪೌಡ್ರ್ ಬೆಲ್ಲ ರೀ ಅದು. ಅದಕ್ಕೆ ಯಾವುದು ಸೋಸೋದು ಗೀಸೋದು ಏನೂ ಬ್ಯಾಡ್ರಿ, ಹಂಗೆ ರೆಡಿಯಾಗ ಬಂದಿರ್ತೈತೆ ರೀ ಅದು ಬೆಲ್ಲ. ಅದಕ್ಕೂ ಒಂದು ಅರ್ಧ ಕಪ್ ನೀರು ಹಾಕ್ತೇನೆ ರೀ, ಮತ್ತು ಒಂದು ಕಪ್ ಬೆಲ್ಲ ಹಾಕ್ತೇನೆ ರೀ. ನಾ ಹೇಳಿದ್ದು ಎರಡು ಕಪ್ ರೀ. ಫಸ್ಟ್ ಒಂದು ಕಪ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ, ಅದ್ರ ಮೇಲೆ ಮತ್ತೊಂದು ಕಪ್ ಹಾಕಾತೇನೆ ರೀ. ಎಷ್ಟಾತ್ರಿ? ಎರಡು ಕಪ್ ಬೆಲ್ಲ ಆತ್ರಿ. ಅದನ್ನು ಸಣ್ಣ ಉರಿ ಒಳಗೆ ಚಂದ ಮಾಡಿ ಚಂದ ಮಾಡಿ ತಿರುವಾಡ್ಬೇಕ್ರಿ, ಅಂದ್ರೆ ಚಮಚದಾಗ ಕಲಸ್ಬೇಕ್ರಿ. ಅದು ಚಂದ ತೆಳ್ಳಗಾಗಿ ಉಬ್ಬುಬ್ಬು ಬರ್ತೈತ್ರಿ. ಯಾವಾಗ ಅದು ನೀರೆಲ್ಲ ಕರಗಿಸ್ಕೊಂತ ಬರ್ತೈತಲ್ರಿ, ಅವಾಗ ಹಂಗೆ ನೊರಿ ಬರ್ತೈತ್ರಿ ಬೆಲ್ಲ. ಸ್ವಲ್ಪ ತಾಳ್ಕೊಂಡು ಮಾಡ್ಬೇಕ್ರಿ, ಭಾಳ ಗ್ಯಾಸ್ ದೊಡ್ಡದು ಇಡಾಕ ಹೋಗ್ಬೇಡ್ರಿ, ಬೆಂಕಿ ದೊಡ್ಡದಾತಂದ್ರೆ ತಳ ಸುಡ್ತೈತ್ರಿ. ಈಗ ಈ ಹದ ಬಂತು ನೋಡ್ರಿ. ಈ ಹದ ಸ್ವಲ್ಪ ಬಂತಂದ ತಕ್ಷಣ ನೀವು ಚಂದ ಮಾಡಿ ಒಂದು ನಿಮಿಷ ಗ್ಯಾಸ್ ಬಂದ್ ಮಾಡಿರಿ. ಅದೆಲ್ಲ ಬಂದಾದ್ಮೇಲೆ ನಾವೀಗ ಗ್ಯಾಸ್ ಬಂದ್ ಮಾಡೋಣ್ರಿ. ಗ್ಯಾಸ್ ಬಂದ್ ಮಾಡಿದ್ಮೇಲೆ ನಾವು ಮತ್ತೆ ತಿರ್ಗಾ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೇವಲ್ರಿ, ಆ ಕಡೆ ಬಂದ್ವಿ. ಅದನ್ನೆಲ್ಲ ನಾವು ಮತ್ತೊಮ್ಮೆ ಚಂದ ಮಾಡಿ ಕಲಸ್ಕೋಬೇಕ್ರಿ. ಕಲಸ್ಕೊಂಡು ಆದಮೇಲೆ ಅದನ್ನು ಅರ್ಧ ಅರ್ಧ ಭಾಗ ಮಾಡಿಟ್ಕೋರಿ, ಯಾಕಂದ್ರೆ ಬೆಲ್ಲದ ಪಾಕ ಬೇಗ ಒಣಗ್ತೈತ್ರಿ. ಹಾಗಾಗಿ ನಾವು ಮಾಡಿದಂದ ಅರ್ಧ ಆ ಕಡೆ ಇಟ್ಕೊಂಡು ಅರ್ಧ ಇಟ್ಕೊಂಡು ಅದ್ರಾಗ ಸ್ವಲ್ಪ ಬೆಲ್ಲ ಹಾಕಿ ಇನ್ನು ಉಳ್ದಿದ್ದ ಅರ್ಧ ತೆಗೆದಿಟ್ಕೊಳೋಣ್ರಿ. ಉಂಡೆ ಮಾಡಾಕ ಭಾಳ ಹೊತ್ತಾಗ್ತೈತ್ರಿ. ಹಂಗಂತದ ಅದಕ್ಕೆ ಸ್ವಲ್ಪ ನಾವು ಮಾಡಾಕ ಎಷ್ಟು ಆಗ್ತೈತೋ ಅಷ್ಟು ಉಂಡೆ ಕಟ್ಕೊಳಾಕ ಬೇಕಾದಷ್ಟು ತೆಗೆದಿಟ್ಕೋಬೇಕ್ರಿ. ಹಂಗೆ ಬಂದು ಸ್ವಲ್ಪ ಚಂದ ಮಾಡಿ ಕಲಸ್ಕೋರಿ. ಭಾಳ ಬಿಸಿತೈತೆ, ಒಮ್ಮೆ ಕೈ ಹಚ್ಚಾಕ ಹೋಗ್ಬೇಡ್ರಿ, ಭಾಳ ಕೈ ಸುಟ್ಟು ಬಿಡ್ತೈತಿ. ಸ್ವಲ್ಪ ಚಮಚದಾಗ ಹಿಂಗೆ ಹಿಂಗೆ ಮಾಡ್ಕೋರಿ. ಮಾಡ್ಕೊಂಡು ಆದಮೇಲೆ ನಿಮ್ಗೆ ಏನಾರ ಬೇಕನ್ನಿಸ್ತಂದ್ರೆ ಉಂಡೆ ಕಟ್ಟಾಕ ಆಗ್ತೈತೆ ಅಂತಂದ್ರೆ ಕೈ ಹಾಕ್ರಿ, ಇಲ್ಲ ಇನ್ನೂ ಸ್ವಲ್ಪ ಬಿಸಿ ಬಿಸಿ ಐತಿ ಅಂತಂದ್ರೆ ಉಂಡೆ ಕಟ್ಟಾಕ ಆಗೋದಿಲ್ಲ ರೀ.
ಅದಕ್ಕೆ ನೀವು ಸ್ವಲ್ಪ ಏನು ಮಾಡ್ಬೇಕ್ರಿ, ಮ್ಯಾಲೆ ತುಪ್ಪ ಹಾಕೋಬೇಕ್ರಿ. ಮ್ಯಾಲೆ ತುಪ್ಪ ಹಾಕ್ಕೊಂಡು ಚಂದ ಮಾಡಿ ಕಟ್ಟಾಕ ನಮಗೆ ಆಗ್ತೈತ್ರಿ. ಕೈ ಸುಡೋಂಗಿಲ್ರಿ, ಯಾಕಂದ್ರೆ ಎಣ್ಣೆ ತುಪ್ಪದ ಎಣ್ಣೆ ಇರ್ತೈತೆ ನೋಡ್ರಿ, ಅದಕ್ಕೆ ಚಂದ ಆಗ್ತೈತ್ರಿ ಕಟ್ಟಾಕ. ಒಂದು ಮುತ್ತಿನಂತ ಮಾತು ಹೇಳ್ತೇನೆ ರೀ, ಉಂಡೆ ಕಟ್ಟೋ ಟೈಮಾಗ ಸಮಯ ಐತಲ್ರಿ, ಅದಕ್ಕೆ ಕಡು ಬಡತನವೆಂದರೆ ಜೇಬಲ್ಲಿ ದುಡ್ಡಿರೋದಲ್ಲ, ಕಾಡುವ ಒಂಟಿತನ ಮತ್ತು ಪ್ರೀತಿಗೆ ಅನರ್ಹವೆಂಬ ಭಾವನೆ. ಹಂಗೆ ಮತ್ತೊಂದು ಬುದ್ಧಿ ಮಾತು ಹೇಳ್ತೇನೆ ನೋಡ್ರಿ. ನಾವು ಜೀವನದಾಗ ಗಳಿಸಿದ್ಕಿಂತ ಕಳ್ಕೊಂಡಿದ್ದೇ ಹೆಚ್ಚಾಗ್ಬೇಕ್ರಿ, ಹೌದಲ್ರಿ? ಸಿಟ್ಟು, ಅಸೂಯೆ, ದುರಾಸೆಗಳನ್ನು ಕಳ್ಕೊಂಡಾಗ ರೀ ಮನುಷ್ಯ ಬುದ್ಧಿವಂತ ಆಗೋದು, ಶಾನೆ ಆಗೋದು. ಏನಂತೀರಿ? ಹಿಂಗೆ ಮಾಡಿ ಚಂದಾಗ ಉಂಡೆ ಕಟ್ರಿ ನೋಡ್ರಿ, ಎಷ್ಟು ಉಂಡಿಗಳಾದವು ಅಂತೇಳಿ ತೋರಿಸ್ತೀನಿ ರೀ. ನೋಡ್ರಿ ಇಷ್ಟು ಚಂದ ಆದವು ರೀ. ದಿನಾ ಮಕ್ಳಿಗೆ ಕೊಡ್ರಿ, ಮಕ್ಕಳ ಆರೋಗ್ಯನೂ ಚೆನ್ನಾಗಿರ್ತೈತಿ. ನಾವು ತಿನ್ನೋಣ್ರಿ, ನೀವು ತಿನ್ನೋಣ್ರಿ. ಏನಂತೀರಿ?